ನೋಡೋಣ, ಈಗ ರೆಡಿ ಆಗಿದೆ. ಈಗ ಕುಕ್ಕರ್ ಓಪನ್ ಮಾಡ್ತಾರೆ, ಮಾಡ್ಸಂತ ನೋಡಮ್ಮ ಹೆಂಗಾಗೈತಿ ಹೆಂಗೆಲ್ಲ.
Wow, super.
ವಾ, ಅಕ್ಕಿಗೆ ರೈಸ್ ಹಾಕಿ ನೀರು ಹಾಕಿ ಸೂಪರ್ ಆಗೈತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sunitha Basu YouTube channel. ಇವತ್ತಿನ ವಿಡಿಯೋದಲ್ಲಿ ಕುಸ್ಕ ಮಾಡ್ತಾರಂತೆ, ನೋಡೋಣ ಹೆಂಗೆ ಮಾಡ್ತಾರಂತೆ. ನೀವು ಕೂಡ ನೋಡಿ ಏನೆಲ್ಲ ಹಾಕ್ತಾರೆ, ಏನೆಲ್ಲ ಹೆಂಗೆಲ್ಲ ಮಾಡ್ತಾರಂತ. ಸೊ ನಾವು ವಾರದಲ್ಲಿ ಒಂದು ವಿಡಿಯೋ ಇಲ್ಲ ಎರಡು ವಿಡಿಯೋ ಮಾಡ್ತಾ ಇರ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಿ. ಏನಾರ ತಪ್ಪಿದ್ರೆ ಕ್ಷಮಿಸಿ, ಯಾಕಂದರೆ ಇದು ಲೆಂತ್ Vlogs ಆಗಿರೋದ್ರಿಂದ ಅಲ್ಲಲ್ಲಿ ಮಿಸ್ಟೇಕ್ ಆಗ್ತಾ ಇರುತ್ತೆ. ಇವಾಗ ಸುನೀತಾ ಅವರು ಕುಸ್ಕ ಮಾಡ್ತಾರಂತೆ, ನೋಡೋಣ ಅದು ತಿಂದ್ಬಿಟ್ಟು ಹೆಂಗಿರುತ್ತೆ. ನೀವು ಕೂಡ ನೋಡಿ ಮಾಡಿ, ಯಾಕಂದರೆ ಅದು ಚಿಕನ್ ಕುಸ್ಕ ಅಲ್ಲ, ಮಟನ್ ಕುಸ್ಕ ಅಲ್ಲ, ಅದು ಖಾಲಿ ಕುಸ್ಕ ಅಲ್ಲ ಸಂತ್ಯ,
Only rice rice.
Rice ಕುಸ್ಕ. ಅದಕ್ಕೇನೋ ಹೊಸ ಹೆಸರಿಟ್ಟ ರೈಸ್ ಕುಸ್ಕ ಅಂತ. ನೋಡೋಣ ಹೆಂಗೇನು ಮಾಡ್ತಾರೆ ಹೆಂಗೆಲ್ಲ ತೋರಿಸ್ತೀನಿ ಬನ್ನಿ. ಯಾರೆಲ್ಲ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ ಏನೆಲ್ಲ ಹಾಕ್ತಾರೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾಡೋದ್ರಿಂದ ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು ಆರಾಮಾಗಿ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಪ್ಲೀಸ್ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮಗೆ ಯೂಟ್ಯೂಬಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ. ಅವ್ರ ಹತ್ರ ಗೆಲ್ಬೇಕಂದ್ರೆ ಕ್ಯಾಮ್ರಾ ಆನಲ್ಲೇ ಇರಬೇಕು, ಅವಾಗ ನಾವು ಗೆಲ್ಲೋದು. ಕ್ಯಾಮ್ರಾ ಏನು ಆಫ್ ಮಾಡಿದವನ್ ಕತೆ ಬಗೆೈತ್ ನಮ್ದು.
ಎಲ್ಲದೇನಲ್ಲ, ಯಾವಾಗೋ ಒನ್ ಟೈಮ್.
ಹಾಂ,
ಎಲ್ಲ ಯಾವಾಗ್ಲೂ ನಿಮ್ದೇ ಅವ, ನಮ್ದೇನಿಲ್ಲ.
ಆಗಲೇ ಈರುಳ್ಳಿ ಆಗಲೇ ಅಡಿಗೆದೇನು ಅಷ್ಟು ತೋರ್ಸಲ್ಲ ನಾವು, ಯಾಕಂದ್ರೆ ಅದು ಚೆನ್ನಾಗಿ ಆಗೈತೆ ಅಂತಂದ್ರೆ ಮಾತ್ರ ನಿಮಗೆ ತೋರಿಸ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ. ಚೆನ್ನಾಗಾಗಿಲ್ಲ ಅಂದ್ರೆ ಪಾಪ ನಮ್ಮ ಸಬ್ಸ್ಕ್ರೈಬರ್ನ ಯಾಕೆ ತಿನ್ನಿಸಿ ಹಳ ದಂಡಿಡ್ಸೋಣ. ನಾನು ಒಬ್ಬನೇ ಹಳ ದಂಡ ಹಿಡಿದ್ರೆ ಸಾಕಾಯ್ತು. ಚೆನ್ನಾಗಾದ್ರೆ ತಿಂದು ಹೇಳ್ತೀನಿ ಚೆನ್ನಾಗಾಗಿದೆ, ಇನ್ನೊಂದು ಸರಿ ಮಾಡು, ವಿಡಿಯೋ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಗೆ ತೋರ್ಸೋಣ ಅಂತ. ಚೆನ್ನಾಗಾಗಿಲ್ಲ ಅಂದರೆ ಮಾಡು, ಇವಾಗ ಗೊತ್ತಾಗುತ್ತಲ್ಲ ತಿಂದ್ಮೇಲೆ.
ನಾನೇನು ಅಷ್ಟು ಕೆಟ್ಟದಾಗ ಏನ್ ಮಾಡಲ್ಲ ಬಿಡು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಇದು ಅವರು ಅಲ್ಲ,
ಅಲ್ಲ ಅಲ್ಲ, ನಮ್ ಕಡೆ ಎಲ್ಲ ಅಲ್ಲ ಅಂತೀವಿ ನಾವು, ಅಲ್ಲ ಬೆಳ್ಳುಳ್ಳಿ ಅಂತೀವಿ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಈರುಳ್ಳಿಗೆ ಉಳ್ಳಾಗಡ್ಡಿ.
ಈರುಳ್ಳಿಗೆ ಉಳ್ಳಾಗಡ್ಡಿ ಅಂತೀವಿ ಅಲ್ಲ, ಉಳ್ಳಾಗಡ್ಡಿ.
ನಮ್ಮೂರ್ ಭಾಷೆ, ನಮ್ಮೂರ್ ಭಾಷೆ.
ಈ ವಿಡಿಯೋದಲ್ಲಿ ಒಂದೊಂದು ಬೆಂಗಳೂರು ಭಾಷೆ ಬಂದ್ಬಿಡುತ್ತೆ, ಯಾರು ಏನು ಅನ್ಕೋಬೇಡ್ರಿ, ತಿಳ್ಕೊಬೇಡ್ರಿ. ಯಾಕಂದ್ರೆ ಇಲ್ಲಿ ಮಾತಾಡಿ ಮಾತಾಡಿ ಅದು ರೂಢಿ ಆಗ್ಬಿಡುತ್ತೆ. ಆದಷ್ಟು ನಾವು ನಮ್ಮ ಭಾಷೆನೇ ಮಾತಾಡ್ಬೇಕಂತ ಟ್ರೈ ಮಾಡ್ತೀವಿ. ಮೊನ್ನೆ ಊರಿಗೆ ಹೋಗಿದ್ವಿ, ಏನೋ ಬೇರೆ ನಮ್ಮ ತಮ್ಮನಿಗೆ ಹುಷಾರಿದ್ದಿಲ್ಲ, ಊರಿಗೆ ಹೋಗಿದ್ವಿ. ಅಲ್ಲಿ ಹಳ್ಳಿ ಭಾಷೆನೇ ಮಾತಾಡ್ತೀವಿ, ಬಟ್ ಅದೇನೋ ಹಂಗೆ ಒಂದೆರಡು ಭಾಷೆ ಬೆಂಗಳೂರ್ದು ಬಂದ್ಬಿಡ್ತೀವಿ. ಎಲ್ಲರೂ ನೋಡಿ ನಕ್ಬಿಟ್ರು.
ನನಗೆ ಒಂಥರ ಮುಜುಗರ ಆದಂಗೆ ಆಗ್ಬಿಡ್ತಿ. ಇವಾಗಲೂ ವೀಡಿಯೋದಲ್ಲಿ ಒಂದೊಂದು ಬೇರೆ ಬೆಂಗಳೂರು ಭಾಷೆನೇ ಬಂದ್ಬಿಡುತ್ತೆ. ಜಾಸ್ತಿ ಬೆಂಗಳೂರಲ್ಲಿ ಇರೋದ್ರಿಂದ, ಎಲ್ಲರ ಹತ್ರ ಮಾತಾಡೋದ್ರಿಂದ ಅದು ಬೆಂಗಳೂರು ಭಾಷೆನೇ ಬಂದ್ಬಿಡುತ್ತೆ. ನೋಡಪ್ಪ, ಮತ್ತೆ ಇವನೇನು ಬೆಂಗಳೂರಿಗೆ ಹೋಗ್ಬಿಟ್ಟು ಬೆಂಗಳೂರು ಭಾಷೆ ಮಾತಾಡ್ತಾನೆ ಅನ್ಕೋಬಿಟ್ರಿ. ನಾವು ಆ್ಯಕ್ಚುಲಿ ಹಂಗೆಲ್ಲ ಮಾತಾಡಲ್ಲ, ಅದು ಬೈ ಮಿಸ್ಟೇಕ್ ಆಗಿ ಬಂದ್ಬಿಡುತ್ತೆ. ಕಂಟಿನ್ಯೂಸ್ ಮಾತಾಡುವಾಗ ಯಾರಾದ್ರೂ ಬಟ್ ಮಾತಾಡಿದ್ರು ಮಾತಾಡ್ಲಾರ್ದಂಗೆ ಹೋಗ್ತಾ ಇದ್ದಾಗ ಆ ಟೈಮಲ್ಲಿ ಬಂದ್ಬಿಡುತ್ತೆ ಅದು.
Tomato tomato
tomato cut ಮಾಡಿಲ್ಲ ಅಂತ ಇವಾಗ ಅದನ್ನ ನಾವೇ ಕಟ್ ಮಾಡ್ಕೊಡ್ಬೇಕಾ?
ಮತ್ತೆ
ಸರಿ, ಕಟ್ ಮಾಡ್ತೀನಿ. ಟೊಮೊಟೊ ಕಟ್ ಮಾಡ್ತಾ ಇದ್ದೀನಿ. ಫಸ್ಟು ಎರಡೆರಡು ಟೊಮೊಟೊ ಕಟ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ, ಅದು ಈಸಿ ಕೆಲಸ.
ಎರಡು ಎರಡು ಕಟ್ ಮಾಡಿದೆ.
ಈ ಕೆಲಸ ನಾವೇ ಮಾಡ್ಬೇಕು ಗಂಡಸರು. ಈ ಗಂಡಸರಿಗೆ ತಪ್ಪಿದ್ದಲ್ಲ ಈ ಕೆಲಸ.
ಅದಕ್ಕೆ ನಮಗೆ ಈಸಿ ಆಗಲಿ ಅಂತ ನಾವು ತಗೊಂಡಿದ್ದೀವಿ. ಅವರು ಹೆಂಗಿದ್ರೆ ಆ ಕೆಲಸ ನಮ್ಗೆ ಹೇಳೇ ಹೇಳ್ತಾರೆ. ನೋಡಿ, ಇದರಲ್ಲಿಟ್ಟು ಈ ಥರ ಪುಷಪ್ ಅಂದ್ಬಿಟ್ರೆ ಯವ್ವ ಆಗುತ್ತಲ್ಲ ಇದು.
ಏನಕ್ಕಪ್ಪ ಅಂದ್ರೆ ಹತ್ರದಲ್ಲೇ ಇರ್ತೀವಲ್ಲ, ಹಂಗಾಗಿ ಹಾಕ್ಕೊಂಡಿಲ್ಲ. ಏಯ್, ಈ ಮೈಕ್ ಏನಕ್ಕಪ್ಪ ಯೂಸ್ ಅಂದರೆ, ನಾವು ದೂರದಿಂದ ಮಾತಾಡಬೇಕಾದಾಗ ಒಂದು 100-200 ಮೀಟ್ರ್ ಹೋಗಿ ಮಾತಾಡೋವಂಥ ವಿಡಿಯೋದಲ್ಲಿ ಅದು ಯೂಸ್ ಆಗುತ್ತೆ ಅಂತ ನಾನು ತಗೊಂಡಿರೋದು. ಅದು ಬೇರೆ ವಾಯ್ಸ್ ಕೂಡ ಚೆನ್ನಾಗಿ ಬರುತ್ತೆ ದೂರದಿಂದ. ಅದೇ ಮೊಬೈಲಲ್ಲಿ ಡೈರೆಕ್ಟಾಗಿ ಮಾಡಿದ್ರೆ ದೂರದಿಂದ ಮಾತಾಡುವಂಥ ವಾಯ್ಸು ಚೆನ್ನಾಗಿ ಬರೋಲ್ಲ ನೋಡಿ. ಈಗ ಮತ್ತೆ ತಿರ್ಗಾ ಸ್ವಲ್ಪ ಆಯಿಲ್ ಹಾಕಿದ್ರೆ ಕಮ್ಮಿ ಆಗಿತ್ತು ಅನ್ಸುತ್ತೆ. ನಮ್ದು ಖಾರ ಪುಡಿ ಡಬ್ಬೆ ಹಿಂಗಿರುತ್ತೆ ನೋಡಿ. ನಿಮ್ದು ಹೆಂಗೆ ಹೆಂಗಿರುತ್ತೋ ಗೊತ್ತಿಲ್ಲ, ನಮ್ದು ಹಿಂಗಿರುತ್ತೆ. ಈ ಥರದೆಲ್ಲ ಹಾಕಿಟ್ಬಿಟ್ಟಿರ್ತೀವಿ. ಅಂದರೆ ಸ್ಟ್ರಾಂಗು ನಮ್ಮದು ಖಾರದ ಪುಡಿ. ಮೆಣಸಿನ್ಕಾಯಿ ತಗೊಂಡು ಕುಟ್ಸಿ ತೊಗೊಂಬಂದಿರೋದು ಊರಿಂದ, ಫುಲ್ಲು ಸ್ಟ್ರಾಂಗ್ ಇರುತ್ತೆ. ನಮ್ಮ ಕಡೆ ಖಾರ ತಿಂದಷ್ಟು ಬೆಂಗಳೂರು ಕಡೆ ಯಾರು ತಿನ್ನಲ್ಲ. ಬಟ್ ಆ ಖಾರ ಪುಡಿ ಕಡಿಮೆ ಬಳಸೋದು, ಬರೀ ಹಸಿಮೆಣಸಿನ್ಕಾಯಿ ಖಾರನೇ ಬಳಸೋದು ಇಲ್ಲಿ. ಹಾಗಾಗಿ ನಮಗೆ ಇಲ್ಲೇ ಬಿರಿಯಾನಿ ಆಗಲಿ ಕುಸ್ಕ ಆಗಲಿ ಯಾವುದು ತಿನ್ನಂಗಾಗಲ್ಲ. ನಮ್ಮದು ನಾವು ಮಾಡ್ಕೊಂಡು ತಿನ್ನೋಣ ಅಂತ ಈಗ ಒಂದು ಕುಸ್ಕ ರೆಡಿ ಮಾಡ್ತಾ ಇದ್ದಾರೆ. ಕೊತ್ತಂಬರಿ ಹಾಕಿದ್ರು. ಈಗೆಲ್ಲ ಮತ್ತೆ ತಿರ್ಗಾ ಒಂದ್ಸರಿ ಎಲ್ಲ ಅದನ್ನ ಕರೆಕ್ಟಾಗಿ ತಿರುಗಿಸಿ ಅದಕ್ಕೇನು ನೀರು ಹಾಕ್ತಾರೆ ಏನೋ ಮೋಸ್ಟ್ಲಿ. ಏನದು
ಮೊಸರು.
ಹೆಸರು?
ಅಷ್ಟೇ, ನಾವೇನು ಚೆನ್ನಾಗಿ ಮಾಡಿ ತೋರಿಸಲ್ಲ ಈ ವಿಡಿಯೋದಲ್ಲಿ, ಸುಮ್ಮನೆ ಮಾಡ್ತಾಯಿದ್ದೀವಿ. ನಮ್ಮದು ಹೆಂಗಿರುತ್ತೆ ನೋಡಿ ಅಂತ. ನಮ್ಮದು ಬೆಂಗಳೂರಲ್ಲಿ ಜೀವನ ಹಿಂಗಿದೆ ನೋಡಿ. ಅಲ್ಲಿ ಊರ ಕಡೆ ಜನ ಏನು ಅನ್ಕೊಂತಾರೆ, ಒಳ್ಳೊಳ್ಳೇದು ಊಟ ಮಾಡ್ತಾರೆ, ಒಳ್ಳೊಳ್ಳೆ ಚೆನ್ನಾಗಿ ತಿಂತಾರೆ, ವೀಡಿಯೋಸ್ ಮಾಡ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಅಂತ ಅಂತ ಇದ್ದಾರೆ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮದು ಬೆಂಗಳೂರಿಗೆ ಬಂದಾಗ ಎಲ್ಲರ ಜೀವನ ಹೆಂಗಿರುತ್ತೆ ಹಂಗೆ ಇರುತ್ತೆ. ಊಟ ಹೋದಾಗ ಏನು ಕೇಳ್ತಾರಪ್ಪ ಅಂತಂದರೆ, ಓ ವಿಡಿಯೋ ಮಾಡ್ತೀರಿ, ದುಡ್ಡು ಬರ್ತಾ ಇದೆಯಾ, ಎಷ್ಟು ಬರುತ್ತೆ ತಿಂಗಳಿಗೆ, ಒಂದು 20-30 ಸಾವಿರ ಬರುತ್ತಾ ಅಂತ ಎಲ್ಲ ಕೇಳ್ತಾರೆ. 20,000 30,000 ಬರಂಗಿದ್ರೆ ಅಲ್ಲೇ ಊರಲ್ಲೇ ಜೀವನ ಮಾಡ್ತಿದ್ವಿ ನಾವು. ಎಲ್ರಿಗೆ ಎಂಟರ್ಟೈನ್ಮೆಂಟ್ ಕೊಡೋಣ, ನಮ್ಮ ಹತ್ರ ಇರೋ ಕಲೆನ ನಾವು ತೋರಿಸ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ವಿ. ಕೆಲವೊಬ್ಬರು ಹಂಗೆ ಎಷ್ಟೋ ಜನ ಕೇಳ್ತಾರೆ, ಬಟ್ ಅವ್ರಿಗೇನು ಹೇಳೋದು, ಏನು ಹೇಳೋಕ್ಕಾಗಲ್ಲ. ಟೈಮ್ ಬರುತ್ತೆ ಹೇಳೋಕೆ. ಆ ಟೈಮ್ ಬಂದಾಗ ನಾವು ಎಲ್ರಿಗೂ ಹೇಳ್ತೀವಿ, ನಮ್ಮ ಸಬ್ಸ್ಕ್ರೈಬರ್ಗೂ ಕೂಡ ಹೇಳ್ತೀವಿ.
ಗರಂ ಮಸಾಲ.
ನಮ್ಮ ಬೆಂಗಳೂರು ಜೀವನ ಭಾಳ ಕಷ್ಟ ಇದೆ. ಇಲ್ಲಿ ದುಡ್ಡನ್ನು ಇಷ್ಟು ದುಡಿಬೋದು ಮನಸ್ಸು ಮಾಡಿದರೆ, ನೆಮ್ಮದಿನ ಇಷ್ಟೇ ಇಷ್ಟ ಪಡೆಯೋಕ್ಕಾಗೋದು ಇಲ್ಲಿ. ಹಂಗೆ ಊರಲ್ಲಿ ನೆಮ್ಮದಿನ ಇಷ್ಟು ಪಡಿಬೋದು, ಆದರೆ ದುಡ್ಡು ಇಷ್ಟೇ ಮಾಡ್ಬೋದು.
ಊರಲ್ಲಿ ನೆಮ್ಮದಿ ಜಾಸ್ತಿ.
ಇವೆರಡರಲ್ಲಿ ಯಾವ್ದು ಬೆಸ್ಟಪ್ಪ ಅಂದರೆ ನೆಮ್ಮದಿನೇ ಬೆಸ್ಟ್ ಅನ್ಸುತ್ತೆ. ಇಲ್ಲಿ ಎಷ್ಟು ದುಡಿದ್ರೂ ಖಾಲಿ ಜೇಬೆ, ಆದರೆ ಇಲ್ಲಿ ನೆಮ್ಮದಿ ಅಂತ ನೆಮ್ಮದಿ ಸಿಗಲ್ಲ ಇಲ್ಲಿ. ಯಾಕಂದರೆ ಅವ್ರ ಕೆಲಸ ಅವರು ಬಿಜಿ, ಇವ್ರ ಕೆಲಸ ಇವರು ಬಿಜಿ. ಸಂಜೆಗೆ ಬಂದಮೇಲೆ ಲೇಡೀಸ್ಗೆ ಅಡುಗೆ ಮಾಡಿ ನಮ್ಗೆ ಹಾಕೋಷ್ಟ್ರೊಳಗಡೆ ಅವ್ರಿಗೂ ಸುಸ್ತು, ನಾವು ಹೊರಗಡೆ ಕೆಲ್ಸಕ್ಕೆ ಹೋಗಿ ಬಂದಾಗ ನಮಗೂ ಸುಸ್ತು. ಹಂಗಾಗಿ ಸ್ವಲ್ಪ ನೆಮ್ಮದಿ ಕಮ್ಮಿ ಇಲ್ಲಿ. ದುಡ್ಡು ಮಾಡ್ಬೋದು.
ಅದಕ್ಕೆ ಅಡಿಗೆನ ಇಬ್ಬರು ಡಿವೈಡ್ ಮಾಡೋದು. ಇವ್ರು ತರಕಾರಿ ಕಟ್ ಮಾಡೋದು, ನಾನು ಅಡಿಗೆ ಮಾಡೋದು.
ಅದಕ್ಕಂತಲೇ ಯಾವ ತರಕಾರಿ ಕಟ್ ಮಾಡೋದು, ವೆಜಿಟೇಬಲ್ ತಂದು ಕೊಡೋದು, ಆಮೇಲೆ ಏನೇ ಅಂಗಡಿ ಕೆಲಸ ಇದ್ದರೆ ಹೋಗಿ ಬರೋದು ಎಲ್ಲ ನಾವು ಮಾಡ್ತೀವಿ. ಅಡುಗೆ ಇವ್ರು ಮಾಡ್ತಾರೆ. ಒಟ್ಟಿಗೆ ಊಟ ಮಾಡೋದು, ಮಲಗೋದು. ಮತ್ತೆ ತಿರ್ಗಾ ಮಾರ್ನಿಂಗ್ 5 ಗಂಟೆ ಆಯಿತಾ, ತಿರ್ಗಾ ಎಲ್ಲ ಮತ್ತೆ ಕೆಲಸ ಸ್ಟಾರ್ಟ್. ಎವ್ರಿ ಟೈಮ್ ಹೆಂಗಂಗಿರುತ್ತೆ ಡೈಲಿ ರೊಟೀನು ಸೇಮ್ ಹಂಗೆ. ನಿಮ್ಮ ಡೈಲಿ ರೊಟೀನ್ ತೋರಿಸ್ತೀನಿ ಯಾವಾಗಾದರೂ ಒಂದು ಟೈಮಲ್ಲಿ. ಅಡಿಗೆಗೆ ಅಕ್ಕಿಗೆ ರೈಸ್ ಹಾಕಿ ನೀರು ಹಾಕಿ, ಅಕ್ಕಿಗೆ ರೈಸ್ ಹಾಕಿ ನೀರು ಹಾಕಿ
ಕುಷ್ಕ ಕುಷ್ಕ ಮಾಡಕತ್ತಂತ.
ಎಲ್ಲ ನಾವೆಲ್ಲ ಕುಕ್ಕರಿಗೆ ನೀರು ಹಾಕಿ ರೈಸ್ ಹಾಕಿಬಿಟ್ರು ಅಂತ ಹೇಳ್ತೀನಿ ಬಿಡು. ಅದೆಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಈಗ ಕುಕ್ಕರಿಗೆ ಅದನ್ನ ಮುಚ್ಚಿಬಿಡ್ತಾರೆ, ಮುಚ್ಚಿ ವಿಸಿಲ್ ಹಾಕ್ತಾರೆ.
ಕ್ಲೋಸ್ ಮಾಡಿ ವಿಸಿಲ್.
ಹಾಂ, ವಿಸಿಲ್ ಹೊಡೆಸ್ತಾರಂತೆ. ಎಷ್ಟು ವಿಸಿಲ್ ಹೊಡಿಬೇಕು ಅದು?
3.
3. ಯಾಕಂದ್ರೆ ನಾವು ನೆಕ್ಸ್ಟ್ ಮಾಡ್ಬೇಕಲ್ಲ, ಕೇಳ್ಕೋಬೇಕು ಇವ್ರ ಊರಿಗೆ ಹೋದಾಗ ಬೇಗ ಅಡುಗೆ ಆಗುತ್ತೆ. ವಾಯ್ಸ್ ಚೆನ್ನಾಗಿ ಬರುತ್ತೋ ಇಲ್ಲ ಅಂತ ಈಗ ತಿರ್ಗಾ ಮೈಕ್ ಹಾಕ್ಕೊಂಡಿದ್ದೀನಿ. ನೋಡೋಣ ಈಗ ಇವಾಗ ಹೆಂಗೆ ಬರುತ್ತಂತ ವಿಡಿಯೋದಲ್ಲಿ ನೋಡಿ, ಚೆನ್ನಾಗಿ ಬರುತ್ತಿಲ್ಲ ವಾಯ್ಸು ಇಲ್ಲ, ಅದೇ ಮೊಬೈಲಲ್ಲಿ ಹೆಂಗೆ ಬರುತ್ತೆ ಹಂಗೆ ಕಾಣಿಸ್ತಂತ. ಇವಾಗ ಕುಕ್ಕರ್ ಆಗಲೇ ರೆಡಿ ಮಾಡಿ ಇಕ್ಕಿಬಿಟ್ಟಿದ್ದಾರೆ. 3 ವಿಸಿಲ್ ಆಯ್ತಂದರೆ ಆಯ್ತು, ಮಟಾಶ್ ಊಟ ರೆಡಿ. ಮೂರು ವಿಸಿಲಿಗೆ ನೋಡೋಣ. ಸುದ್ದ ಯಾರೇನು ಹೇಳು ಸಬ್ಸ್ಕ್ರೈಬರ್ಗೆ.
ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸನ್ನು ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೇನು ಹೇಳ್ಬೇಕು?
ಆಮೇಲೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ವ್ಯೂಸ್ ಬರ್ತಾಯಿದೆ. ಅದೇ ರೀತಿ ನಮ್ಮ ಯೂಟ್ಯೂಬಲ್ಲಿ ಕೂಡ ಮಾಡಿದರೆ ಚೆನ್ನಾಗಿರುತ್ತೆ.
ಅದೇ ಥರ ಯೂಟ್ಯೂಬಲ್ಲೂ
ಯಾಕಂದರೆ ನಿಮ್ಗಳಿಂದನೇ ನಾವು ಈ ವಿಡಿಯೋದಲ್ಲಿ ಅಕಸ್ಮಾತ್ ಏನಾರು ತಪ್ಪಿದ್ದರೆ ಕ್ಷಮಿಸಿ. ಯಾಕಂದರೆ ನಮ್ಮಿಂದ ಏನಾರು ತಪ್ಪಾಗಿದ್ದರೂ ಕೂಡ ಕ್ಷಮಿಸಿ. ಮಾತಿನ ಬರದಲ್ಲಿ, ಅಂದರೆ ಅಶ್ವಿನಿ ಹೇಳ್ತಾರಲ್ಲ ಹಾಗೆ, ಮಾತಿನ ಬರದಲ್ಲಿ, ಏನು ಆಡುವ ಬರದಲ್ಲಿ ಈ ಥರ ಏನಾದ್ರು ತಪ್ಪಾಗಿದ್ದರೆ, ನಾವು ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದೇ ಮನುಜ ಅಂತಾರಲ್ಲ, ಅದರಂಗೆ ತಪ್ಪಾಗಿದ್ದರೆ ಕ್ಷಮಿಸಿ.
<laughs> ಆಡೋ ಬರದಲ್ಲಿ, ಮಾತಿನ ಬರದಲ್ಲಿ.
ನೋಡಿ, ಆಗಲೇ ಒಂದು ವಿಸಿಲ್ ಆಯಿತು, ಎರಡನೇ ವಿಸಲ್, ಮೂರನೇ ವಿಸಲ್ ಈಗ ಬಂದ್ಬಿಡುತ್ತೆ, ಆಯಿತು. ಮತ್ತೇನು ಹೇಳೋಣ, ನಮಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಕ್ಕೆ ಕಂಟೆಂಟು ಎಲ್ಲಿ ಹುಡುಕ್ಬೇಕಂತನೂ ಗೊತ್ತಿಲ್ಲ. ಅದಕ್ಕೆ ಯಾರಾದರೂ ಕಂಟೆಂಟ್ ಗೊತ್ತಿದ್ದರೆ ಸ್ವಲ್ಪ ಮೆಸೇಜ್ ಮಾಡಿ, ಈ ಥರ ಮಾಡಿ, ಆ ಥರ ಮಾಡಿ, ಇದ್ರ ಬಗ್ಗೆ ಮಾಡಿ ಅಂತ ಹೇಳಿದ್ರೆ ನಮ್ಗೆ ಅಲ್ಲೇ ಒಂದು ಕಂಟೆಂಟ್ ಸಿಗುತ್ತೆ. ಅಕಸ್ಮಾತ್ ಕಂಟೆಂಟ್ ಸಿಕ್ಕರೂ ಕೂಡ ನಮಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಇದಕ್ಕೆ ವೀಡಿಯೋ ಮಾಡೋಕ್ಕೆ ಟೈಮ್ ತೊಗೋಬೇಕಂತಂದರೆ ಭಾಳ ಕಷ್ಟ ಆಗ್ಬಿಟ್ಟಿದೆ. ಕೆಲಸ ನೋಡಬೇಕಾ ಇಲ್ಲ ಇದು ಮಾಡಬೇಕಾ? ಕೆಲಸ ಮಾಡಿಕೊಂಡೇ ವೀಡಿಯೋ ಮಾಡೋಣ ಅಂದ್ರೆ ಎರಡು ಕೈಲಿ ಕೆಲಸ ಮಾಡಬೇಕು. ಕ್ಯಾಮ್ರಾ ಯಾರು ಹಿಡಿಬೇಕು? ಕ್ಯಾಮ್ರಾಮ್ಯಾನ್ ಮತ್ತು ಒಬ್ಬರನ್ನ ಇಟ್ಕೋಬೇಕಾಗುತ್ತೆ. ಎಲ್ರಿಗೂ ಬಂದೇ ಬರುತ್ತೆ ಒಂದಲ್ಲ ಒಂದು ಟೈಮ್. ಆ ಟೈಮಲ್ಲಿ ನೋಡೋಣ. ಎರಡು ವಿಸಿಲ್ ಆಯಿತು, ಇನ್ನೂ ಒಂದು ವಿಸಿಲ್ ಬಂದರೆ ರೆಡಿ. ಆವಾಗ ನಾವು ಇನ್ಸ್ಟಾಗ್ರಾಮ್ದಲ್ಲಿ ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತಿದ್ವಿ, ಈಗ ಕಡಿಮೆ ಆಗಿಬಿಟ್ಟಿದೆ. ಕೇಳ್ತಾರೆ, ಅದಕ್ಕೆ ವೀಡಿಯೋ ಆಗ್ತಿಲ್ಲ, ವೀಡಿಯೋ ಆಗ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ಊರಿಗೆ ಹೋದಾಗ ಎಷ್ಟೋ ಜನ ಕೇಳಿದ್ದಾರೆ, ಅದಕ್ಕೆ ವೀಡಿಯೋ ಕಡಿಮೆ ಮಾಡಿಬಿಟ್ರಲ್ಲ ವೀಡಿಯೋ ಮಾಡೋದು ಅಂತ. ಆಮೇಲೆ ಇನ್ಸ್ಟಾಗ್ರಾಮ್ದಲ್ಲಿ ನಾವು ಸ್ವಲ್ಪ ಇನ್ಕ್ರೀಸ್ ಆಗಿ ಸ್ವಲ್ಪ ಇದು ಎಲ್ಲ ಕಡೆ ಸ್ವಲ್ಪ ವೀಡಿಯೋಸ್ ಎಲ್ಲ ವೈರಲ್ ಆಗೋದ್ರಿಂದ ಅದು ಮುಗಿಲಿ, ನಮ್ಮ ವೀಡಿಯೋಸು ಜಾಸ್ತಿ ವ್ಯೂಸು ಆಮೇಲೆ ವೈರಲ್ ಆಗೋದ್ರಿಂದ ನಮ್ಮನ್ನ ಜನ ಕಂಡುಹಿಡಿತಾರಲ್ಲ ಅಂದ್ಕೊಂಡಿದ್ವಿ. ಭಾಳ ಜನ ಕಂಡುಹಿಡಿದಾರೆ, ಫೋಟೋ ಕೂಡ ತೆಗೆಸ್ಕೊಂಡಿದ್ದಾರೆ. ಬಟ್ ಆ ಟೈಮಲ್ಲಿ ನಾವು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ನೋಡೋಣ, ಈಗ ರೆಡಿ ಆಗಿದೆ. ಈಗ ಕುಕ್ಕರ್ ಓಪನ್ ಮಾಡ್ತಾರೆ, ಮಾಡ್ಸಂತೆ ನೋಡಮ್ಮ ಹೆಂಗಾಗೈತಿ ಹೆಂಗೆಲ್ಲ.
Wow, super.
ವಾ, ಆಗಿದೆ, ಸೂಪರ್ ಆಗಿದೆ. ಈಗ ಅದನ್ನ ಊಟ ಮಾಡ್ಬೇಕಲ್ಲ, ಊಟ ಮಾಡಿದ್ರೇ ಅದು ಹೆಂಗಿದೆ ಅಂತ ಗೊತ್ತಾಗೋದು. ಅಲ್ಲಿವರೆಗೆ ಏನು ಉಪ್ಪಾಗೈತೋ ಖಾರ ಆಗೈತೋ, ಇಲ್ಲ ಉಪ್ಪು ಜಾಸ್ತಿ ಆಗೈತೋ. ಉಪ್ಪು ಜಾಸ್ತಿ ಆಗಿದ್ರೆ ಟೇಸ್ಟ್ ಬರಲ್ಲ, ಖಾರ ಜಾಸ್ತಿ ಆದ್ರೆ ಹಳ್ಳದ ಕಡೆ ಓಡ್ಬೇಕು.
ಹಂಗೇನಿಲ್ಲ ತಗಯಪ್ಪ,
ಹಾಂ, ಹಾಕಿ ಪ್ಲೇಟ್.
ನಾನೇನು ಅಷ್ಟು ಕೆಟ್ಟದಾಗಿ ಏನು ಮಾಡಲ್ಲ.
ಹಾಂ, ಪ್ಲೇಟ್ಗೆ ಹಾಕಿ, ಪ್ಲೇಟ್ಗೆ ಹಾಕಿ ನೋಡೋಣ ಹೆಂಗೈತಿ.
ಸೂಪರ್ ಕುಷ್ಕ, ನೀವು ಟ್ರೈ ಮಾಡಿ.
ಹ್ಞೂ, ಈಗ ನೋಡಿ ಹೆಂಗಿದೆ ಅಂತ ಚೆಕ್ ಮಾಡೋಣ.
ಸೂಪರ್ ಆಗೈತೆ. ಹಿಂಗಾಗತ್ತಂತ ಅನ್ಕೊಂಡಿಲ್ಲ ನಾನು, ಹೆಂಗಾಗತ್ತೆ ಅನ್ಕೊಂಡಿದ್ದೆ. ಹೋಟೆಲ್ನಲ್ಲಿ ಆದಂಗೆ ಐತೆ ಅದು.
ಸ್ವಾಮಿ, ಇದನ್ನ ಹಾಕ್ತಂದ್ರ
ಉತ್ತರ ಕರ್ನಾಟಕ ಕುಷ್ಕ ನೋಡಿ ಬಾ,
ಸರ್, ನನಗೂ ಹಾಕು.
ಉತ್ತರ ಕರ್ನಾಟಕ ರೆಡ್ ಕಲರು. ಅದೇ ಬೆಂಗಳೂರು ಕಡೆ, ನಮ್ಮ ಕಡೆ ಇಲ್ಲಿ ಬೆಂಗಳೂರಲ್ಲಿ ಹಸಿರು ಕಲರು, ಗ್ರೀನ್ ಕಲರು.
ಬರೇ ಗ್ರೀನ್ ಕಲರು.
ಬರೀ ಸೊಪ್ಪು, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಗ್ರೈಂಡ್ ಹಾಕಿ ಮಾಡಿ ಹಾಕ್ಬಿಡ್ತಾರೆ. ಎಲ್ಲ ಗ್ರೀನ್ ಕಲರ್, ಏನು ಟೇಸ್ಟೇ ಇರೋಲ್ಲ. ಖಾರ ಪುಡಿ ಟೇಸ್ಟೇ ಸಿಗಲ್ಲ ಅಲ್ಲಿ. ಅದೇ ನಮ್ಮದಾದ್ರೆ
ಯಪ್ಪ.
ಸೂಪರ್ ಆಗೈತೆ. ಸಾಕು. ಹೆಂಗಿದೆ?
ಸೂಪರ್ ಕುಷ್ಕ. ನೀವು ಟ್ರೈ ಮಾಡಿ ಮಾಡಿ ಮನೇಲಿ, ಸೂಪರ್ ಇದೆ.
ಸೂಪರ್ ಐತೆ. ಇದನ್ನ ಯಾವ ರೀತಿ ಮಾಡೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬರೀ ಅದನ್ನೇ ಅದ್ರ ಬಗ್ಗೆ ವಿಡಿಯೋ ಮಾತ್ರ ಮಾಡಿ ಹಾಕ್ತೀವಿ, ಸರಿನಾ?
ಬೇಕು ಅಂದರೆ.
ಕಮೆಂಟ್ ಮಾಡಿ, ರೆಸಿಪಿನ ತೋರಿಸಿ, ಯಾವ ರೀತಿ ಮಾಡೋದಂತ ತೋರಿಸಿ ಅಂತ ಕಮೆಂಟ್ ಮಾಡಿ.
ಮತ್ತು
ಸಪ್ರೇಟಾಗಿ ಅದ್ರ ಬಗ್ಗೆ ಪ್ರತಿಯೊಂದನ್ನ ಇಂಗ್ರೀಡಿಯೆಂಟ್ಸ್ ಏನಾರೆಲ್ಲ ಹಾಕ್ತಾರೆ, ಏನೇ ಎಷ್ಟು ಹಾಕ್ಬೇಕು, ಅಳತಿ ಎಲ್ಲ ಎಲ್ಲರೂ ಮಾಡ್ತಾರಲ್ಲ ಕುಕ್ಕಿಂಗ್ ವಿಡಿಯೋ, ಅದೇ ಥರನ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡ್ತೀವಿ.
ಬೇರೆ ಐಟಮ್ ಏನಾದರೂ ಬೇಕಿದ್ರೆ ಕಮೆಂಟ್ ಮಾಡಿ.
ಸರಿನಾ? ಓಕೆ, ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Bye bye, thank you.